Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಭಾಳ ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿ ಮಾಡಿ ತೋರ್ಸತೇವಿ. ಇದನ್ನು ವಾರದಲ್ಲಿ 2 ಸಲ ಕುಡಿಯೋದ್ರಿಂದ ಬೆನ್ನು ನೋವು, ನಡ ನೋವು ಮತ್ತು ಜಾಯಿಂಟ್ಸ್ ಪೇನ್ ಕಡಿಮೆ ಆಗಾಕ ಇದು ಸಹಾಯ ಮಾಡ್ತೈತಿ. ಇದನ್ನು ವಿಶೇಷವಾಗಿ ಬಾಣಂತಿಯರಿಗೆ ಮಾಡಿಕೊಡುವಂಥ ಒಂದು ರೆಸಿಪಿ ಆಗೈತಿ. ಬರ್ರಿ ಹಂಗಾದ್ರೆ ಇದನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಈ ರೆಸಿಪಿ ಮಾಡೋಕೆ ಮೊದಲಿಗೆ ಅಳವಿ ಬೇಕು. ಇವು ಎಲ್ಲ ಕಿರಾಣಿ ಅಂಗಡಿ ಒಳಗೆ ಮತ್ತು ಆನ್ಲೈನ್ಯಾಗ ಈಸಿಯಾಗಿ ಅವೈಲೇಬಲ್ ಇರ್ತಾವು. ನಾವಿಲ್ಲಿ 1 ಕಪ್ ಆಗುವಷ್ಟು ಅಳವಿ ಬೀಜ ತೊಗೊಂಡೇವಿ, ಆದ್ರೆ ಇವನಷ್ಟು ಮಾಡತ್ತಿಲ್ಲ. ಇದ್ರೊಳಗೆ 2 ಸ್ಪೂನ್ ಆಗುವಷ್ಟು ಅಳವಿ ಹಾಕ್ರಿ. ನಾನಿಲ್ಲಿ ಇಬ್ಬರಿಗೆ ಮಾಡತ್ತಿರೋದ್ರಿಂದ 2 ಸ್ಪೂನ್ ಆಗುವಷ್ಟು ಅಳವಿ ತೊಗೊಂಡೇನಿ. ನೀವು ಒಬ್ಬರಿಗೆ ಮಾಡೋದಾದ್ರೆ 1 ಸ್ಪೂನ್ ಅಳವಿ ಕರೆಕ್ಟ್ ಆಗ್ತೈತಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ನೀರು ಹಾಕಿ ಇದನ್ನು ಓವರ್ನೈಟ್ ನೆನೆಸಿಡ್ಬೇಕು. ಈ ಅಳವಿ ಪಾಯಸನ ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಕುಡಿಬೇಕು ನೋಡ್ರಿ. ನಾಳೆ ಮಾಡ್ತೇವಂದ್ರೆ ಇವತ್ತು ರಾತ್ರಿ ಇದನ್ನು ನೆನೆಸಿಡತ್ತೇವಿ. ಬೆಳಿಗ್ಗೆ ಎದ್ದ ತಕ್ಷಣ ನೋಡ್ರಿ, ಅಳವಿ ಕರೆಕ್ಟಾಗಿ ನೆಂದು ಉಬ್ಬಿದಾವು. ಈಗ ಇವನ್ನ ಪಾಯಸ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ಈಗ ಇವನ್ನ ತೆಗೆದು ಸೈಡಿಗಿಟ್ಟು ಒಂದು ಪಾತ್ರೆ ಒಳಗೆ 1.5 ಗ್ಲಾಸ್ ಆಗುವಷ್ಟು ನೀರು ಹಾಕತ್ತೀವಿ. ನೀರು ಹಾಕಿದ್ಮೇಲೆ ಇದಕ್ಕೆ ಸ್ವೀಟಿಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಅಷ್ಟು ಬೆಲ್ಲ ಹಾಕ್ಬೋದು. ನಾವಿಲ್ಲಿ ಸ್ವಲ್ಪ ಬೆಲ್ಲ ಹಾಕತ್ತೀವಿ, ಅಂದ್ರೆ 2 ಸ್ಪೂನ್ ಆಗುವಷ್ಟು ಬೆಲ್ಲ ಇರ್ಬೋದು. ಈಗ ಗ್ಯಾಸ್ ಆನ್ ಮಾಡಿ ಬೆಲ್ಲ ಕರಗುವರೆಗೂ ಇದನ್ನು ಚಂದಾಗ ಕುದಿಸಿ ತಗೋಬೇಕು. ಗ್ಯಾಸ್ನ ಮೀಡಿಯಮ್ ಉರಿ ಒಳಗಿಟ್ಟ ಇದನ್ನು ಕುದಿಸ್ರಿ. ಇದು ಸ್ವಲ್ಪ ಕುದಿ ಬಂದಾದ್ಮೇಲೆ ನಾವು ನೆನೆಸಿಟ್ಟಂಥ ಅಳವಿ ಬೀಜನ ಇದ್ರೊಳಗೆ ಹಾಕಬೇಕು. ಅಳವಿ ಹಾಕಿದ್ಮೇಲೆ ಇದು ಒಂದು 8 ನಿಮಿಷ ಆದರೂ ಚಂದಾಗ ಕುದಿಬೇಕು ನೋಡ್ರಿ. ಇದ್ರಾಗಿಂದ ಒಂದು 20% ಆಗುವಷ್ಟು ನೀರು ಕಡಿಮೆ ಆಗಬೇಕು. ಅಲ್ಲಿವರೆಗೂ ಇದನ್ನು ಕರೆಕ್ಟಾಗಿ ಕುದಿಸಿ ತಗೋಬೇಕು. ಈ ಅಳವಿ ಪಾಯಸ ಕುಡಿಯಾಕ ಬೆಸ್ಟ್ ಟೈಮ್ ಅಂದ್ರೆ ಚಳಿಗಾಲ ಮತ್ತು ಮಳೆಗಾಲ ನೋಡ್ರಿ. ಯಾಕಂದ್ರೆ ಇವು ಭಾಳ ಹೀಟ್ ಇರ್ತಾವು. ಬೇಸಿಗೆಗಾಲದಾಗ ಇವನ್ನ ಕುಡಿದ್ರೆ ಬಾಡಿ ಇನ್ನೂ ಸ್ವಲ್ಪ ಹೀಟ್ ಆಗ್ತೈತಿ. ಹಾಗಾಗಿ ಇವನ್ನ ಸಾಧ್ಯವಾದಷ್ಟು ಚಳಿಗಾಲ ಮತ್ತು ಮಳೆಗಾಲದೊಳಗನ ಕುಡಿಬೇಕು ನೋಡ್ರಿ. ಇದನ್ನು ವಿಶೇಷವಾಗಿ ಬಾಣಂತಿಯರಿಗೆ ಮತ್ತು ಯಾವುದೇ ಥರದ ಆಪ್ರೇಷನ್ ಆಗಿರ್ತೈತಲ್ಲ ಅವರಿಗೆ ಮಾಡಿಕೊಡ್ತಾರು. ಇದನ್ನು ಕುಡಿಯೋದ್ರಿಂದ ನೋವು ಬೇಗ ಕಡಿಮೆ ಆಗ್ತೈತಿ. ಅಳವಿ ಕುದಿಬೇಕಾದ್ರೆ ನಡು ನಡುವ ಒಂದ್ಸಲ ಚಂದಾಗ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಈಗ ನೋಡ್ರಿ, ಇದ್ರಾಗಿನ ಸ್ವಲ್ಪ ನೀರು ಕಡಿಮೆ ಆಗಿ ಅಳವಿ ಕರೆಕ್ಟಾಗಿ ಬಾಯ್ಲ್ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೀವಷ್ಟು ಹಾಲು ಹಾಕ್ಬೋದು. ನಾವಿಲ್ಲಿ ಸಣ್ಣ ಗ್ಲಾಸ್ನಲ್ಲಿ 1 ಗ್ಲಾಸ್ ಆಗುವಷ್ಟು ಬಿಸಿ ಹಾಲು ಹಾಕತ್ತೀವಿ. ನೆನಪಿರ್ಲಿ, ಗ್ಯಾಸ್ನ ಆಫ್ ಮಾಡಿ ಹಾಲು ಹಾಕ್ರಿ. ಹಾಲು ಹಾಕಿದ್ಮೇಲೆ ಇದನ್ನು ಕುದಿಸಿದ್ರೆ ಬೆಲ್ಲ ಹಾಕಿರೋದ್ರಿಂದ ಇದು ಸ್ವಲ್ಪ ಒಡಿತೈತಿ. ಅದಕ್ಕಾಗಿ ಗ್ಯಾಸ್ ಆಫ್ ಮಾಡಿನ ಹಾಲು ಹಾಕಿ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡಿಕೊಂಡು 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕತ್ತೀವಿ. ತುಪ್ಪ ಹಾಕಿದ್ಮೇಲೆ ಇದನ್ನು ಇನ್ನೊಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇಷ್ಟಾದ್ರೆ ಸಾಕು ನೋಡ್ರಿ, ಈಗ ಅಳವಿ ಪಾಯಸ ರೆಡಿ ಆಯಿತು. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.